H D Kumaraswamy ದೇವೇಗೌಡರನ್ನ ಮನೆಯಿಂದ ಹೊರಹಾಕಿದ್ರಂತೆ. ಹೀಗಂತ ಹೊಸ ಬಾಂಬ್ ಸಿಡಿಸಿದ್ದು ಯಾರ್ ಗೊತ್ತಾ? ಕುಮಾರಸ್ವಾಮಿ ಅವರು ತಮ್ಮ ತಂದೆ ದೇವೇಗೌಡರನ್ನ ಹಿಂದೊಮ್ಮೆ ಮನೆಯಿಂದ ಹೊರಹಾಕಿದ್ರು ಅಂತ ಬಿಜೆಪಿ ಶಾಸಕ ಮಾಧುಸ್ವಾಮಿ ಅವರು ಭಾರಿ ಬಾಂಬ್ ಅನ್ನ ಸಿಡಿಸಿದ್ದಾರೆ. ನೇರ ಮಾತುಗಳಿಗೆ ಹೆಸರಾಗಿರುವ ಚಿಕ್ಕನಾಯಕನಹಳ್ಳಿ ಶಾಸಕ ಮಾಧುಸ್ವಾಮಿ ಅವರು ಬಿಜೆಪಿ ಪರ ಪ್ರಚಾರ ಸಭೆಯಲ್ಲಿ ಈ ಮಾತನ್ನ ಹೇಳಿದ್ದಾರೆ. ದೇವೇಗೌಡರನ್ನ ಕುಮಾರಸ್ವಾಮಿ ಮನೆಯಿಂದ ಹೊರಹಾಕಿದ್ದಾಗ ಅವರು ಒಂದು ಸಣ್ಣ ಮನೆಯಲ್ಲಿ ವಾಸ ಮಾಡ್ತಿದ್ರು. ನಾವಾಗ ಟಿಫಿನ್ ಬಾಕ್ಸ್ ನಲ್ಲಿ ಊಟ ತಗೊಂಡು ಹೋಗಿ ಕೊಡ್ತಾ ಇದ್ವು ಅಂತ ಮಾಧುಸ್ವಾಮಿ ಅವರು ಹೇಳಿದ್ದಾರೆ. ಹಳೆ ವಿದ್ಯಾರ್ಥಿ ಭವನ್ ಎದುರು ಒಂದ್ಸಾರಿ ದೇವೇಗೌಡರು ಭಾಷಣ ಮಾಡ್ತಿದ್ದಾಗ ಅವ್ರ ಮೇಲೆ ಕಲ್ಲೆಸೆದ್ರು. ಆಗ ನಾನು ಅವ್ರ ಎದುರಿಗೆ ನಿಂತು ಕಲ್ಲು ಬೀಳದಂತೆ ತಡೆದಿದ್ದೆ. ಆ ನಂತರ ನನ್ನನ್ನ ತಬ್ಕೊಂಡು ಅತ್ತಿದ್ದ ದೇವೇಗೌಡರು ನನ್ನ ಮಕ್ಕಳು ಇದ್ದಿದ್ರೆ ನನಗಾಗಿ ಕಲ್ಲೇಟು ತಿಂತಾ ಇರ್ಲಿಲ್ಲ ಅಂತ ಹೇಳಿದ್ರು ಅಂತ ಮಾಧುಸ್ವಾಮಿ ಹಳೆ ಘಟನೆಯೊಂದನ್ನ ನೆನಪಿಸ್ಕೊಂಡಿದ್ದಾರೆ. VS Ugrappa ದೇವೇಗೌಡರ ಬೆನ್ನು ತಿಕ್ತಾ ಇದ್ರು. BL Shankar ದೇವೇಗೌಡರ ಮಾನಸ ಪುತ್ರರಂತಿದ್ರು. ಆದ್ರೆ ಅವ್ರು ಯಾಕೆ ಪಕ್ಷ ಬಿಟ್ರು ಅಂತ ಮಾಧುಸ್ವಾಮಿ ಇದೇ ಟೈಮ್ನಲ್ಲಿ ಪ್ರಶ್ನೆ ಮಾಡಿದ್ದಾರೆ. ಇನ್ನು ಮಾಧುಸ್ವಾಮಿ ಅವರ ಹೇಳಿಕೆ ರಾಜ್ಯ ರಾಜಕಾರಣದಲ್ಲಿ ಅಲ್ಲೋಲ ಕಲ್ಲೋಲ ಸೃಷ್ಟಿ ಮಾಡಿದೆ. ಸುದ್ದಿ ಮಾಧ್ಯಮಗಳಲ್ಲಿ ಮಾಧುಸ್ವಾಮಿ ಅವರ ಹೇಳಿಕೆ ಸತತವಾಗಿ ಪ್ರಸಾರವಾಗ್ತಿದೆ. ಮಾಧುಸ್ವಾಮಿ ಅವರು ಕೆಲವು ದಿನಗಳ ಹಿಂದೆ ಕುಮಾರಸ್ವಾಮಿ ಅವರ ಖಾಸಗಿ ವಿಚಾರದ ಬಗ್ಗೆ ಕೂಡ ಸಭೆಯೊಂದರಲ್ಲಿ ಮಾತಾಡ್ತಿದ್ರು. ಇದು ಕೂಡ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿತ್ತು. ಮಾಧುಸ್ವಾಮಿ ಅವರು ಜನತಾದಳ ಪಕ್ಷದಲ್ಲಿದ್ದವರು, ಆ ನಂತರ ಬಿಜೆಪಿ ಸೇರ್ಕೊಂಡು ಶಾಸಕರಾಗಿದ್ದಾರೆ. ಈ ಹಿಂದೆ ಅವರು ಸಚಿವರೂ ಆಗಿದ್ರು. ಮಾಧುಸ್ವಾಮಿ ಅವರು ಸದನದಲ್ಲೂ ತಮ್ಮ ನೇರ ಮತ್ತೆ ಹರಿತವಾದ ಮಾತುಗಳಿಂದಾಗಿ ತುಂಬಾನೇ ಖ್ಯಾತರು. ತುಮಕೂರಿನಿಂದ ದೇವೇಗೌಡರು ಚುನಾವಣೆಗೆ ಸ್ಪರ್ಧಿಸಿದ್ದು ಮಾಧುಸ್ವಾಮಿ ಅವರು ದೇವೇಗೌಡರ ವಿರುದ್ಧವಾಗಿ ಪ್ರಚಾರ ಮಾಡ್ತಿದ್ದಾರೆ. ತುಮಕೂರಿನಲ್ಲಿ GS Basavaraju ಅವರು ಬಿಜೆಪಿ ಪಕ್ಷದಿಂದ ಕಣಕ್ಕಿಳಿದಿದ್ದಾರೆ. ಇದೀಗ ಮಾಧುಸ್ವಾಮಿ ಅವರು ಹೇಳಿದ ಈ ವಿಷಯದಿಂದ ಎಲ್ಲೋ ಒಂದು ಕಡೆ ರಾಜ್ಯ ರಾಜಕಾರಣದಲ್ಲಿ ಮತ್ತೊಂದು ತಿರುವನ್ನ ಪಡ್ಕೊಳ್ಳುತ್ತಾ ಅನ್ನೋದು ಕಾದ್ ನೋಡಬೇಕು.